ಪರೀಕ್ಷಿಸುವಂತ ಶಕ್ತಿ,
ಪರೀಕ್ಷಿಸುವಂತ ಶಕ್ತಿ,
ನಿರ್ಣಯಿಸುವ ಶಕ್ತಿ, ಸಂಕುಚಿತಗೊಳಿಸುವ ಶಕ್ತಿ,
ನಿರ್ಣಯಿಸುವ ಶಕ್ತಿ, ಸಂಕುಚಿತಗೊಳಿಸುವ ಶಕ್ತಿ, ಸಂಕ್ಷಿಪ್ತಗೊಳಿಸುವ ಶಕ್ತಿ, ಇಚ್ಛಾಶಕ್ತಿ.
ಸಂಕ್ಷಿಪ್ತಗೊಳಿಸುವ ಶಕ್ತಿ, ಇಚ್ಛಾಶಕ್ತಿ. ಈ ಎಲ್ಲ ಶಕ್ತಿಗಳು ನಮಗೆ ಮೆಡಿಟೇಷನ್. ಅರ್ಥ ಆಯ್ತಾ? ಮತ್ತೆ ಈ ಒಂದು ಮೆಡಿಟೇಷನ್ ಮಾಡೋದ್ರಿಂದ ಯಾರೆಲ್ಲ ನೀವು ನೀವು ಡೈಲಿ ಮಾಡ್ತೀರಾ ಅವರೆಲ್ಲ ರ್ಯಾಂಕ್ ಸ್ಟೂಡೆಂಟ್ ಆಗ್ತೀರಾ. ಓದೋದ್ರಲ್ಲಿ ತುಂಬಾ ಶಾರ್ಪ್ ಆಗುತ್ತೆ ಮೈಂಡ್. ಇದಕ್ಕೆ ಬೇಕಾದಷ್ಟು ವಿದ್ಯಾರ್ಥಿಗಳು ಉದಾಹರಣೆ ಇದ್ದಾರೆ ನಮ್ಮಲ್ಲಿ. ನಮ್ಮ ಈಶ್ವರ ವಿಶ್ವವಿದ್ಯಾಲಯಕ್ಕೆ ಬರ್ತಕ್ಕಂಥ ಸುಮಾರು ಜನ ಮಕ್ಕಳು ಏಕಾಗ್ರತೆಯಿಂದ ಓದಿ ಎಲ್ಲ ಸ್ಟೂಡೆಂಟ್ ಆಗಿದೆ. ಅದರಿಂದ ನೀವು ಕೂಡ ಮೆಡಿಟೇಷನ್ ಕಲ್ತ್ಕೊಳ್ತೀವಿ. ಆಮೇಲೆ ನೆಕ್ಸ್ಟ್ ಈ ಕಡೆ ಇದೆ, ಈ ಚಾರ್ಟ್ ಕಾಣಿಸ್ತಾ ಇದೆ ಎಲ್ಲರಿಗೂ? ಈ ಚಾರ್ಟ್ ಅರ್ಥ ಏನು ಅಂತ ಹೇಳ್ತೀನಿ. ಇವಾಗ ವ್ಯಸನಗಳು ಜಾಸ್ತಿ ಆಗ್ಬಿಟ್ಟಿದೆ. ವ್ಯಸನಗಳು ಅಂದ್ರೆ ಯಾವುದು? ಬೀಡಿ, ಸಿಗರೇಟು, ತಂಬಾಕು, ಪಾನ್ ಪರಾಗು, ಚುಟ್ಟ, ಜರ್ದ, ಏನೇನಿದಾವಲ್ಲ ಮಾದಕ ವಸ್ತುಗಳು, ಬ್ಯಾಡ್ ಹ್ಯಾಬಿಟ್ಸ್ ಅಂತ ಹೇಳ್ತಾರೆ. ಸಾರಾಯಿ, ಭಂಗಿ, ಕಲ್ಲು, ಏನೇನೋ ಇದಾವಲ್ಲ ಮತ್ತು ತರಿಸ್ತಕ್ಕಂಥ ಪದಾರ್ಥಗಳು, ಅವು ಕೇಳ್ತಾರೆ ಮಾದಕ ಪದಾರ್ಥಗಳು, ತಾಮಸಿಕ ಪದಾರ್ಥಗಳು, ಕೆಟ್ಟ ಚಟಗಳು, ಕೆಟ್ಟ ಅಭ್ಯಾಸಗಳು. ಇವುಗಳಿಂದ ಏನಾಗ್ತಾ ಇದೆ? ಆರೋಗ್ಯ ಚೆನ್ನಾಗಿ ಆಗ್ತಾ ಇದೆ, ಹಾಳಾಗ್ತಾ ಇದೆ, ಹಾಳಾಗ್ತಾ ಇದೆ. ಈ ಅಭ್ಯಾಸಗಳನ್ನು ನಾವು ಮಾಡ್ಬೇಕಾ ಬಿಡ್ಬೇಕಾ? ಯಾರಿಗ ಅಭ್ಯಾಸಗಳಿದೆ ಅವ್ರ ಕೈ ನೋಡಿ. ಯಾವ್ದಾದ್ರು ಅಭ್ಯಾಸಗಳಿರ್ಬೋದು, ಇವಾಗ ಹೇಳಿರುವಂತದ್ದು ಯಾವ್ದಾದ್ರು
ಇವ್ರಿಗೆಲ್ಲ ಫ್ಯಾಮಿಲಿಗೆ ಹೇಳಿ ಸರ್. ಅವ್ರ ತಂದೆ ತಾಯಿಗಳು ಯಾರಿದ್ದಾರೆ?
ಯಾರ್ದು ಇಲ್ಲ. ಯಾಕೆಂದ್ರೆ ನೀವೆಲ್ಲ ಚಿಕ್ಕ ಮಕ್ಕಳಿದ್ದೀರ. ನಿಮ್ ಮನೆಯಲ್ಲಿ ಯಾರು ಬೀಡಿ ಕುಡಿತಾರೆ, ಸಿಗರೇಟ್ ಕುಡಿತಾರೆ, ಸರಾಯಿ ಕುಡಿತಾರೆ, ಇವಾಗೆಲ್ಲ ಕಾಮನ್.
ಹೇಳಿ.
ಅದಂತೂ ಏನು ಬಚ್ಚಿಟ್ಕೊಳ್ಳೋ ಅಂಥದ್ದು ಏನಿಲ್ಲ. ಸುಮಾರು ಮನೆಗಳಲ್ಲಿ ಬೀಡಿ ಕುಡಿಯೋರಿದ್ದಾರೆ, ಸಿಗರೇಟ್ ಕುಡಿಯೋರಿದ್ದಾರೆ, ಸ್ಮೋಕಿಂಗು, ಡ್ರಿಂಕಿಂಗು ಎಲ್ಲ ಅಭ್ಯಾಸಗಳು ಇದಾವೆ. ಮೊಬೈಲ್ ಅಡಿಕ್ಷನ್, ಇದು ನೋಡಿ ಮೊಬೈಲ್ ಅಡಿಕ್ಷನ್. ಇವಾಗ ಎಲ್ಲರ ಹತ್ರ ಮೊಬೈಲ್ಗಳು ಬಂದ್ಬಿಟ್ಟಿದೆ, ಮನೆ ಮನೆಗೂ ಮೊಬೈಲ್ ಬಂದ್ಬಿಟ್ಟಿದೆ. ಹೌದಾ ಇಲ್ವೋ? ಏನ್ ನೋಡ್ಬಾರ್ದು ಅದನ್ನ ನೋಡ್ತಾವ್ರೆ, ಏನ್ ಕೇಳ್ಬಾರ್ದು ಅದನ್ನ ಕೇಳ್ತಾರೆ, ಯಾವ್ದನ್ನ ಮಾತಾಡ್ಬಾರ್ದು ಅದನ್ನ ಮಾಡ್ತಾರೆ, ಯಾವ್ದು ತಿನ್ಬಾರ್ದು ಅದು ತಿಂತಾ ಇದೆ. ಅದರಿಂದ ಏನಾಗ್ತಾ ಇದೆ? ಮೌಲ್ಯಗಳು ಬೇಗ ಬೇಗ ನಶಿಸ್ತಾ ಇದೆ. ಅದರಿಂದ ಇವುಗಳಿಂದ ಅಡಿ ಅಡಿಕ್ಷನ್ ಇಂದ ದೂರ ಆಗ್ಲಿಕ್ಕೂ ಕೂಡ ನಮ್ಮಲ್ಲಿ ಪಾಠಗಳು ಇದ್ದಾವೆ. ಅರ್ಥವಾಯ್ತಾ? ಈಗ ಮೊಬೈಲ್ ಅಡಿಕ್ಷನ್ ಇಂದ ಆಗ್ಬೋದು, ಬ್ಯಾಡ್ ಹ್ಯಾಬಿಟ್ಸ್ ಇಂದ ಅಡಿಕ್ಷನ್ ಆಗ್ಬೋದು, ಡ್ರಗ್ ಡ್ರಗ್ ಅಡಿಕ್ಷನ್ ಅಂದ್ರೆ ಮಾತ್ರೆಗಳು ಸಿಕ್ಕಾಪಟ್ಟೆ ತಿನ್ನೋದು. ಡ್ರಗ್ ಅಡಿಕ್ಷನ್ ಅಂದ್ರೆ ಮಾತ್ರೆಗಳ ಅತಿ ಸೇವನೆ. ಒಂದು ಡಯಾಬಿಟಿಕ್ ಬಂತು ಅಂದ್ರೆ ಹದಿನೈದು ಮಾತ್ರೆ ತಿಂತಾ ಇರ್ತಾರೆ. ಮಾತ್ರೆಗಳು ತಿಂದು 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 ಬಾಡಿ ಪೂರ್ತಿ ಏನಾಗೋಗ್ಬಿಡುತ್ತೆ ನೋಡಿ. ಫುಲ್ ಬಾಡಿ ತುಂಬಾ ಏನಿದೆ ಮಾತ್ರೆ. ಹೌದಾ ಇಲ್ಲ? ಇದು ಡ್ರಗ್ ಅಡಿಕ್ಷನ್ ಅಂತ, ಇದು ಮೊಬೈಲ್ ಅಡಿಕ್ಷನ್ ಅಂತ, ಇದು ಬ್ಯಾಡ್ ಹ್ಯಾಬಿಟ್ಸ್, ನಶಾ ಪದಾರ್ಥಗಳ ಅಡಿಕ್ಷನ್ ಅಂತ. ಈ ಅಡಿಕ್ಷನ್ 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 ಎಲ್ಲ ಕಡೆ ಜಾಸ್ತಿ. ನೀವು ಮುಂದೆ ದೊಡ್ಡವರಾದ್ಮೇಲೆ ಅಡಿಕ್ಷನ್ ಆಗ್ಬೇಕಾ, ದೂರ ಇರ್ಬೇಕಾ? ಯಾರ್ಯಾರು ದೂರ ಇರ್ಬೇಕು ಅಂತ ಬಯಸ್ತೀರಾ ಅವರೆಲ್ಲ ಕೈ ನೋಡೋಣ. ವೆರಿ ಗುಡ್, ಎಲ್ಲ ಚಪ್ಪಾಳೆ ತಟ್ಟಿ ನಿಮ್ಗೋಸ್ಕರ.
Thank you. ಇವುಗಳಿಂದ ಆಗುವಂತ ಅನಾಹುತಗಳು ಹೇಳ್ಬಿಡ್ತೀನಿ, ಅರ್ಥ ಆಯ್ತಾ? ಕ್ಯಾನ್ಸರ್ಗೆ ಮೂಲ ಕಾರಣ ಯಾವುದು? ಕ್ಯಾನ್ಸರ್ಗೆ ಮೂಲ ಮೂಲ ಕಾರಣ ಧೂಮಪಾನ, ಮದ್ಯಪಾನ. ಇವು ಬಾಡಿನಲ್ಲಿ ಹೋದಾಗ ಯಾವ ತರ ಬಾಡಿ ಆಗುತ್ತೆ ಅನ್ನೋದೆಲ್ಲನೂ ಕೂಡ ಇಲ್ಲಿ ಪ್ರತಿಯೊಂದು ಚಿತ್ರ ಸಮೇತ ಇದೆ. ನೀವು ಹತ್ರ ಬಂದು ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಮ್ಮ ಬಾಡಿನಲ್ಲಿ ಪ್ಯಾಂಕ್ರಿಯಾಸಿಸ್ ಇರ್ಬೋದು, ಬ್ರೈನ್ ಇರ್ಬೋದು, ಲಂಗ್ಸ್ ಇರ್ಬೋದು, ಕರುಳು ಇರ್ಬೋದು, ದೊಡ್ಡ ಕರುಳು ಇರ್ಬೋದು, ಚಿಕ್ಕ ಕರುಳು ಇರ್ಬೋದು, ಜಠರ ಇರ್ಬೋದು, ಎಲ್ಲವೂ ಕೂಡ ಹಾಳಾಗುತ್ತೆ, ಸಂಬಂಧಗಳು ಹಾಳಾಗುತ್ತೆ, ಬ್ಯಾಡ್ ಒಂದು ಮೈಂಡ್ ಆಗೋಗ್ಬಿಡುತ್ತೆ, ಮತ್ತೆ ಅಪರಾಧಗಳ ಸಂಖ್ಯೆ ಹೆಚ್ಚುತ್ತೆ. ಇವಾಗ ನೋಡಿ, ತಂಬಾಕಿದೆ ಅಲ್ವಾ? ತಂಬಾಕು ನೋಡಿದೀರಾ? ಸೊಪ್ಪು ಬೆಳೀತಾರೆ, ತಂಬಾಕು ಸೊಪ್ಪು ರೈತರು ಬೆಳೀತಾರೆ. ಅದು ಎತ್ಕೊಂಡು ಹೋಗ್ಬಿಟ್ಟು ಹೊಗೆ ಸೊಪ್ಪು ನೀವು ಆ ಹಸುಗಳಿರುತ್ತಲ್ಲ, ಮೇಕೆಗಳಿರುತ್ತಲ್ಲ, ಕುರಿಗಳಿರುತ್ತಲ್ಲ, ಅದ್ರ ಹತ್ರ ಹಾಕ್ಬಿಡಿ. ಅವು ಯಾವ್ದು ಮೂಸಿ ಕೂಡ ನೋಡಲ್ಲ, ಮುಟ್ಟಿ ಕೂಡ ನೋಡಲ್ಲ, ಅವು ತಿನ್ನೋದು ಬಿಟ್ಟೆ ಇಷ್ಟ. ಆದ್ರೆ ಇವುಗಳನ್ನ ನಾವೇನ್ ಮಾಡ್ತಾ ಇದೀವಿ? ಏನ್ ಮಾಡ್ತಾ ಇದೀವಿ? ಕಡ್ಡಿ ಪುಡಿ ರೂಪದಲ್ಲಿ, ಬೀಡಿ ರೂಪದಲ್ಲಿ, ಸಿಗರೇಟ್ ರೂಪದಲ್ಲಿ, ನಶಾ ವಸ್ತುಗಳ ರೂಪದಲ್ಲಿ ಏನ್ ಮಾಡ್ತಾ ಇದೀವಿ? ಸೇವನೆ. ಇದರಿಂದ ಏನಾಗ್ತಾ ಇದೆ ಗೊತ್ತಿದ್ಯಾ? ಆರೋಗ್ಯ ಹಾಳು, ಮನಸ್ಸು ಹಾಳು. ಆಮೇಲೆ ಅಪರಾಧಗಳು ಮಾಡೋರು ಎಲ್ಲರೂ ಕೂಡ ಇವೆಲ್ಲದಕ್ಕೂ ಅಡಿಕ್ಷನ್ ಆಗುತ್ತೆ. ಏನೇ ಕ್ರೈಮ್ಸ್ ಇವತ್ತು ದೇಶದಲ್ಲಿ ನಡೀತಾ ಇದೆ ಅಂದ್ರೆ ಎಲ್ಲಾ ಕ್ರೈಮ್ ಮಾಡ್ತಕ್ಕಂಥವರ ಬ್ಯಾಕ್ ಗ್ರೌಂಡ್ ಇವೆಲ್ಲ ಇದೆ. ಗೊತ್ತಾಯ್ತಾ? ಅದರಿಂದ ಅಪರಾಧ ಮುಕ್ತ ಸಮಾಜ ಆಗಬೇಕು ಅಂದ್ರೆ ಏನ್ ಮಾಡ್ಬೇಕು? ಈ ಡ್ರಗ್ ಅಡಿಕ್ಷನ್ ಇಂದ, ಮೊಬೈಲ್ ಅಡಿಕ್ಷನ್ ಇಂದ, ಬ್ಯಾಡ್ ಹ್ಯಾಬಿಟ್ಸ್, ನಶಾ ಪದಾರ್ಥಗಳ ಅಡಿಕ್ಷನ್ ಇಂದ ದೂರ ಆಗ್ಬೇಕು. ಸುಮಾರು ಸಲ ನಿಮಗೆ ಪೇಪರ್ ನಲ್ಲಿ ಬರುತ್ತೆ, ಟಿವಿನಲ್ಲಿ ಬರುತ್ತೆ, ದೊಡ್ಡ ಫಿಲಿಂ ಆಕ್ಟರ್ ನಶಾ ವಸ್ತುಗಳ ದಾಸ, ಮಾದಕ ಪದಾರ್ಥಗಳಿಗೆ ವಶ, ಪೇಪರಲ್ಲಿ ಬರ್ತಿರುತ್ತಲ್ಲ. ದೊಡ್ಡ ಫಿಲಿಂ ಆಕ್ಟರ್ಸ್ ಹೆಸರುವಾಸಿ ಆಗಿರುವಂತವರೇ ಇವತ್ತು ಅಡಿಕ್ಷನ್ ಆಗೋಗ್ಬಿಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಅವ್ರಿಗೆ ನಿಮಗೆ ಸ್ಕೂಲಲ್ಲಿ ಹೋದಾಗ ಓದುವಾಗ ಯಾರು ಹೇಳ್ಕೊಡ್ಲೇ ಇಲ್ಲ ಇವೆಲ್ಲ ಬ್ಯಾಡ್ ಹ್ಯಾಬಿಟ್ಸ್ ಅಂತ. ಕೆಟ್ಟದನ್ನ ಒಳ್ಳೇದು ಅಂತ ತಿಳ್ಕೊಂಡು, ಒಂದು ಪ್ರೆಸ್ಟೀಜ್ ಅಂತ ತಿಳ್ಕೊಂಡು ಸಿಗರೇಟ್ ಕುಡಿತಾರೆ, ಏನು ಸ್ಟೈಲ್ ಮಾಡ್ತಾರೆ ಪಿಕ್ಚರ್ ಆಕ್ಟರ್ಗಳು, ಅದನ್ನ ನೋಡ್ಬಿಟ್ಟು ನಾನು ಸ್ಟೈಲ್ ಆಗಿ ಮಾಡ್ಬೇಕು ಅಂತ ಮಾಮೂಲಿ ಯೂತ್ಸು ಏನಾಗ್ಬಿಡ್ತಾರೆ, ಅಡಿಕ್ಟ್ ಆಗ್ತಾರೆ. ಅದರಿಂದ ಆರೋಗ್ಯ ಹಾಳು, ಮತ್ತೆ ಜೀವನ ಹಾಳು, ಮತ್ತೆ ಅನೇಕ ಕಾಯಿಲೆಗಳ ಒಂದು ಗೂಡಾಗೋಗ್ಬಿಡುತ್ತೆ ಬಾಡಿ. ಅದರಿಂದ ಈ ಎಲ್ಲಾ ಬ್ಯಾಡ್ ಹ್ಯಾಬಿಟ್ಸ್ ಇಂದ ಆಚೆಗೆ ಬರ್ಲಿಕ್ಕೆ ಒಂದು ಪವರ್ ಇದೆ. ಆ ಪವರ್ ಹೇಳ್ತಾರೆ ಯಾವುದು ಪವರ್? Meditation power. ಯಾವ ಪವರ್? ಯೋಗ ಪವರ್. ಅರ್ಥ ಆಯ್ತಾ? ಇವಾಗ ಯೋಗ ಜಾಸ್ತಿ ಮಾಡ್ತಾ ಇದ್ದಾರೆ ಮೋದಿಜಿಯವರು. ಎಲ್ಲ ಕಡೆಯಲ್ಲಿ ದೇಶದಾದ್ಯಂತ ಯಾವ್ದು ಬರ್ತಾ ಇದೆ? ಯೋಗ ಬೆಳಿ ಬೆಳೆಸ್ತಾ ಇದ್ದಾರೆ. ಯೋಗ ಯೋಗ ಬೆಳೀತು ಅಂದ್ರೆ ರೋಗ ಅಳಿಯುತ್ತೆ. ಅರ್ಥ ಆಯ್ತಾ? ಯೋಗದಿಂದ ನಿರೋಗಿ ಜೀವನ. ಯೋಗದಿಂದ ಹೇಳಿ ಅಂದ್ರು, ಯೋಗದಿಂದ
ನಿರೋಗಿ ಜೀವನ.
ಭೋಗಿ ಭೋಗಿ ಜೀವನದಿಂದ ರೋಗಿ ಜೀವನ, ಹೌದಾ ಇಲ್ವಾ? ಭೋಗಿ ಜೀವನ ಅಂದ್ರೆ ನೀವೆಲ್ಲ ಅನುಭವಿಸೋದು. ಭೋಗಿಗಳಾಗ್ಬೇಕಾ, ಯೋಗಿಗಳಾಗ್ಬೇಕಾ?
ಯೋಗಿಗಳಾಗಬೇಕು.
ಯಾರ್ಯಾರು ಯೋಗಿಗಳಾಗ್ಬೇಕಾಯ್ತು ನಾವು? ಓಕೆ, ನಿಮ್ಮೆಲ್ಲರಿಗೂ ಇನ್ನೊಂದ್ಸಲ. ಈಗ ಮೆಡಿಟೇಷನ್ ಮಾಡುವ. ಓಕೆ, ಎಲ್ಲರೂ ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ. ಯಾವ ತರ ಕೂತ್ಕೋಬೇಕು ನೋಡಿ, ಚಿನ್ಮುದ್ರೆಯಲ್ಲಿ ಕೂತ್ಕೋಬೇಕು.